Hi hello guys, welcome back to my channel. ನನ್ನ ಹೊಸ ವ್ಲಾಗ್ಗೆ ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ. ಸೊ ನಾನು ವಿಡಿಯೋ ಮಾಡೋ ಪರಿಸ್ಥಿತಿಯಲ್ಲೂ ಕೂಡ ಇಲ್ಲ, ಮೂಗು ಕಟ್ಬಿಟ್ಟಿದೆ. ಸೊ ನನ್ನ ಮೂಗಲ್ಲಿ ಜಲಪಾತ ಬರ್ತಾ ಇದೆ. ಅವಾಗಿಂದ ಒಂದೇ ಸಮ ಮೂಗ್ಸ್ ಮೂಗು ಸೀತಾನೇ ಇದ್ದೀನಿ, ಇದು ಮಾತ್ರ ಸರಿ ಹೋಗ್ತಾ ಇಲ್ಲ. ನಾಲ್ಕನೇ ಸರಿ ಅಮೃತಾಂಜನ ಹಚ್ಕೊಂಡಿದ್ದೀನಿ, ಆದರೂ ಸರಿ ಹೋಗ್ತಾ ಇಲ್ಲ. ಇದು ಯಾಕೆ ಹಿಂಗೆ ಮೂಗು ಕಟ್ತಾ ಇದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಉಸಿರಾಡೋಕ್ಕೆ ಆಗ್ತಾ ಇಲ್ಲ ನನಗೆ. ಒಬ್ಬರು ರೆಮಿಡಿ ಹೇಳಿದರು, ನಾನು ಅದು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಈ ಮೂಗು ಕಟ್ಬಿಡುತ್ತೆ ನನಗೆ, ಮೂಗು ಕಟ್ಬಿಟ್ಟು ಉಸಿರಾಡೋಕ್ಕಾಗಲ್ಲ. ನೋಡಿ, ಮೂಗು ಫುಲ್ಲು ಆಗ್ತಾಯಿಲ್ಲ. ಸೊ ನಿಮಗೆ ರೆಮಿಡಿ ಗೊತ್ತಿದ್ದರೆ ಹೇಳಿ, ನಾನು ಮಾಡ್ಕೊತೀನಿ. ಆ್ಯಂಡ್ ಇದಾಕ್ ಇದು ಹಚ್ಕೊಂಡ್ರೆ ಆ ಟೈಮಿಗೆ ರಿಲೀಫ್ ಸಿಗುತ್ತೆ, ಆಮೇಲೆ ಮತ್ತೆ ಹಂಗೆ ಕಟ್ಟುತ್ತೆ. ಸೊ ಅವಾಗಿಂದ ಸ್ವೆಟ್ರು ಕೂಡ ಹಾಕ್ಕೊಂಡಿದ್ದೆ, ಮತ್ತೆ ಸ್ವೆಟ್ರ್ ಹಾಕ್ಕೊತೀನಿ, ಆಮೇಲೆ ಮತ್ತೆ ಶೆಕೆ ಅಂತ ತೆಗೆದ್ಬಿಡ್ತೀನಿ, ಹಿಂಗೆ ಮಾಡ್ತಾಯಿದ್ದೀನಿ. ಸೊ ಇದರಿಂದ ಆ ಟೈಮ್ಗೆ ಒಂದು ಹತ್ತು ನಿಮಿಷ ರಿಲೀಫ್ ಕೊಡುತ್ತೆ ಅಷ್ಟೇ ಇದು. ಆಮೇಲೆ ಬಟ್ ರೊಟ್ ಮತ್ತೆ ಹಂಗೆ ಆಗುತ್ತೆ. ಅದಕ್ಕೆ ನಾನು ನಾಸೋವಿನ್ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಸೊ ಮೂಗು ಒಳಗಡೆ ಹಿಂಗೆ ಸ್ಪ್ರೇ ಮಾಡ್ಕೊಳ್ಳೋದು ಅದು, ಸೊ ಮೂಗು ಸರಿ ಹೋಗ್ಬೋದು ಅಂತ. ಯಾವಾಗ ಶಿವರಾತ್ರಿ ಬರುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂತಂದರೆ ಶಿವರಾತ್ರಿ ಬಂದಮೇಲೆ ನನಗೆ ಇದು ಈ ಪ್ರಾಬ್ಲಮ್ ಹೋಗೋದು. ನನಗೆ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಹಿಂಗೆ ಮೂಗು ಸೋರ್ತಾನೆ ಇರುತ್ತೆ. ಸೊ ಇದು ನನ್ನ ಹಸ್ಬೆಂಡ್ದು ಟವಲು, ಮೂಗು ಒರ್ಸೋಕೆ ಹಾಕ್ಬಿಟ್ಟಿದ್ದೀನಿ. ಆಗ್ತಾಯಿಲ್ಲ ಫ್ರೆಂಡ್ಸ್, ಈ ಬಾಧೆ, ಕಣ್ಣೂರಿ, ತಲೆನೋವು ಬಂದ್ಬಿಡುತ್ತೆ ಈಗ ಮೂಗು ಕಟ್ತಾಯಿದ್ರೆ. ನೆನ್ನೆ ಬೇರೆ ನಾನು ರೂಮೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಅದು ಡಸ್ಟ್ ಅಲರ್ಜಿನೂ ಆಗಲ್ಲ ನನಗೆ. ಅದು ಒಂದು ಏನೋ ಒಂಥರ ಚಳಿ ಅನಿಸ್ಬಿಡುತ್ತೆ ಇದ್ದಕ್ಕಿದ್ದಂತೆ. ಇವಾಗ ಒಂಚೂರು ಬಿಸಿಲು ಬಂತು ಒಂದು ಸ್ವಲ್ಪ ಸರಿ, ನಿದ್ದೆ ಮಾಡೋಕ್ಕೆ ಆಗ್ತಾ ಇಲ್ಲ. ನಿದ್ದೆ ಮಾಡಿದ್ರೆ ಉಸಿರಾಡೋಕ್ಕಾಗಲ್ಲ, ಮೂಗು ಕಟ್ಟಿರುತ್ತೆ. ಹಿಂಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ರೆ ಏನೋ ಒಂದು ಸ್ವಲ್ಪ ಉಸಿರಾಡ್ಬೋದು. ಅದು ಯಾಕೆ ನನಗಿಂಥ ಪರಿಸ್ಥಿತಿ ಬರುತ್ತೋ ಏನೋ, ಈ ಉಸಿರಾಟದ ಪ್ರಾಬ್ಲಮ್ ಯಾವಾಗ ಸರಿ ಹೋಗುತ್ತೋ ಏನೋ ಅಂತ ನಾನು ಕಾಯ್ತಾ ಇದ್ದೀನಿ. ಶಿವರಾತ್ರಿ ಬಂದುಬಿಟ್ರೆ ಸಾಕಪ್ಪ ಅಂತ ಕಾಯ್ತಾ ಇದ್ದೀನಿ. ನನ್ನ ಫೇವ್ರೆಟ್ ಡೇ ಅವತ್ತು ಶಿವರಾತ್ರಿ ಹಬ್ಬ, ನನ್ನ ಫೇವ್ರೆಟ್. ಸೊ ಬೇಗ ಬಂದುಬಿಟ್ರೆ ಸಾಕು ಅನ್ನಿಸ್ತಾ ಇದೆ. ರೆಮಿಡಿ ಮಾಡಬೇಕು, ನಾನು ಸರ್ಚ್ ಮಾಡ್ತೀನಿ. ನಿಮ್ಗೆ ಗೊತ್ತಿದ್ದರೆ ನೀವು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಒಂದ್ಸರಿ ಟ್ರೈ ಮಾಡ್ತೀನಿ. ಉಸಿರಾಡೋಕ್ಕಾಗಿಲ್ಲ ಅಂದರೆ ಎಷ್ಟು ಕಷ್ಟ ಗೊತ್ತಾ ಫ್ರೆಂಡ್ಸ್, ಬಾಯಲ್ಲೂ ಉಸಿರಾಡಿ ಇವಾಗ ಗಂಟ್ಲೆಲ್ಲ ಕಟ್ಬಿಟ್ಟಿದೆ ನನಗೆ. ಸೊ ಆದರೂ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ಸೋಲು ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ. ಸೊ ಒಂದೊಂದು ಸರಿ ಅನಿಸುತ್ತೆ ಯಾವುದು ಮಾಡೋದೇ ಬೇಡ ವೀಡಿಯೋ, ನಾನು ಯಾಕೆ ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಬೇಕು. ನನ್ನ ಹಸ್ಬೆಂಡು ಅದೇ ಹೇಳ್ತಾರೆ, ವ್ಯೂಸ್ ಬರ್ತಾಯಿಲ್ಲ ತಾನೇ, ಬಿಟ್ಟಾಕು, ಯಾಕಷ್ಟು ಕಷ್ಟಪಟ್ಟು ಮಾಡ್ತೀಯಾ ಅಂತ. ಸೊ ನನಗೇನು ಅಂತಂದರೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಸ್ಟಾಪ್ ಮಾಡೋದು ಬೇಡ. ಏನು ಅಂತಂದರೆ ಸ್ಕೂಲ್ ಡೇಸಲ್ಲಿ ನನ್ನ ಟೀಚರ್ ಒಬ್ಬರು ಹೇಳಿರೋ ಮಾತು ನೆನ್ಪು ಬರ್ತಾ ಇದೆ. ಏನು ಅಂತಂದರೆ, ಟ್ರೈ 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 ಅಗೇನ್. ಅದು ಒಂದು ಲೆಸನ್ನೇ ಇತ್ತು ನಮಗೆ. ಸೊ ಲೆಸನೋ ಏನೋ, but try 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 again ಅನ್ನೋದು ಆ ಬುಕ್ಕಲ್ಲಿ ನಾನು ಓದಿದ್ದು, ಟೀಚರ್ ಹೇಳಿದ್ದು. ಯಾವುದೇ ಕೆಲಸ ಆಗಲಿ ನಾವು ಬಿಡದೆ ಕೊನೆಯವರೆಗೂ ಮಾಡ್ಕೊತಾನೆ ಹೋದರೆ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಪ್ರಯತ್ನ ಪಟ್ಟು ಪಟ್ಟು ಮಾಡ್ಕೊಂಡು ಹೋದರೆ ಇವತ್ತೆಲ್ಲ ನಾಳೆ ಒಂದಿನ ರಿಸಲ್ಟ್ ಅದಕ್ಕೆ ಖಂಡಿತ ಸಿಕ್ಕೇ ಸಿಕ್ಕುತ್ತೆ. ಸ್ವಲ್ಪ ಲೇಟಾಗುತ್ತೆ, ಕಾಯಬೇಕು. ಆದರೆ ನಮ್ಮ ಪ್ರಯತ್ನ ನಾವು ಬಿಡಬಾರ್ದು. ಎಷ್ಟೇ ಕಷ್ಟ ಆಗಲಿ ಟ್ರೈ ಮಾಡಿ, ಟ್ರೈ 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 ಅಗೇನ್ ಅನ್ನೋದು ಒಂದು ಇಂಗ್ಲೀಷಲ್ಲಿ ಇತ್ತು, ಇಂಗ್ಲೀಷ್ ಟೀಚರ್ ಹೇಳಿದ್ದು ಅನಿಸುತ್ತೆ. ಸೊ ಅದು ನೆನ್ಪು ಬರುತ್ತೆ. ಯಾಕೆ ಸೋಲು ಒಪ್ಕೊಬೇಕಲ್ವ ಫ್ರೆಂಡ್ಸ್? ಏನೋ ಪರವಾಗಿಲ್ಲ, ಸಕ್ಸಸ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಸೋಲು ಮಾತ್ರ ಒಪ್ಕೊಬಾರ್ದು. ಅಟ್ಲೀಸ್ಟ್ ನನ್ನ ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ, ನನ್ನ ಪರಿಶ್ರಮ ನಾನು ಹಾಕಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆದರೂ ಇರುತ್ತೆ. ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಾನು ನಾನು ಇಲ್ಲೇ ಬರೆದಿದ್ರೆ ಖಂಡಿತ ಬಂದೇ ಬರುತ್ತೆ, ಖಂಡಿತ ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ತೀನಿ. ಇಲ್ಲ ಅಂತಂದರೆ ಏನೋ ನನ್ನ ಖುಷಿಗೆ ನಾನು ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ಹೋಗ್ಬೋದು. ಯಾವುದು ಕೂಡ ನಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಬಟ್ ನಾವು ಪ್ರಯತ್ನ ಮಾಡ್ತಾ ಇರಬೇಕು. ಸೊ ಅದೇ ಪ್ರಯತ್ನದಲ್ಲಿ ನಾನು ಕೂಡ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಬೇಕು, ನೀವು ಸಪೋರ್ಟ್ ಮಾಡೋರು ನಂಗೆ ಸಪೋರ್ಟ್ ಮಾಡಬೇಕು. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಆಗುತ್ತೆ. ನೀವು ಅದೇ ಹೇಳ್ತೀರಾ, ಸ್ವಲ್ಪ ಕಾಯಬೇಕು, ತಾಳ್ಮೆ ಇರಲಿ, ಒಳ್ಳೆಯದಾಗುತ್ತೆ ಅಂತೆಲ್ಲ ನೀವು ಹೇಳ್ತೀರಾ. ಸೊ ಆ ನಂಬಿಕೆ ಮೇಲೇ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ನಾನು ಡೇ ಆ್ಯಂಡ್ ಡೇ ಟು ನೈಟ್ವರೆಗೂ ಫುಲ್ ವೀಡಿಯೋ ಶೂಟ್ ಮಾಡಿ ಒಂದೇ ವೀಡಿಯೋ ಹಾಕೋಣ ಅಂತಂದರೆ ಅದು ರೀಚ್ ಆಗ್ತಾಯಿಲ್ಲ. ವೀಡಿಯೋ ಜಾಸ್ತಿ ಮಾಡಿದ್ರೆ ಒಬ್ಬೊಬ್ರಿಗೆ ರೀಚ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ಟೂ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಇದು ಈ ವಿಡಿಯೋನೂ ಕೂಡ ಇವತ್ತೇ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ನಾಳೆ ಮಾಡ್ತೀನಿ. ಸೊ ಬಟ್ ವೀಡಿಯೋಸ್ ಮಾತ್ರ ಮಾಡ್ತಾನೇ ಇರ್ತೀನಿ, ನೀವು ನನಗೆ ಸಪೋರ್ಟ್ ಮಾಡ್ತಾನೇ ಇರಿ. ಆದಷ್ಟು ಒಳ್ಳೆ ಕಂಟೆಂಟ್ ಇರೋ ವೀಡಿಯೋಸೇ ಮಾಡ್ತೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಯೂಸ್ಫುಲ್ ಆಗೋಂಥ ಒಂದು ಫೇಸ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದು ನನಗೆ ಒಳ್ಳೆ ರಿಸಲ್ಟ್ ಕೊಡೋವಂಥ ಫೇಸ್ ಪ್ಯಾಕು, ನನಗೆ ಅಂತಲ್ಲ ಪ್ರತಿಯೊಬ್ಬರಿಗೂ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂಥ ಫೇಸ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಇವತ್ತು. ಸೊ ನಾನು ಯಾಕಪ್ಪ ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ ಅಂದರೆ, ಸೊ ಹೇಳಿದ್ನೆಲ್ಲ ಪಿಂಪಲ್ ಇದೆ ಅಂತ. ಸೊ ಈ ಪಿಂಪಲ್ ಒಂದು ಸ್ವಲ್ಪ ಕಮ್ಮಿ ಆಗಲಿ ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಆವಾಗಿಂದ ಬೊಟ್ಟು ಕ್ರಾಸಾಗೇ ಇದೆ, ನಾನು ನೋಡ್ಕೊಂಡೇ ಇಲ್ಲ, ನನ್ನ ಪಾಡಿಗೆ ನಾನು ಮಾತಾಡ್ತಾಯಿದ್ದೀನಿ. ಸೊ ಏನು ಫ್ರೆಂಡ್ಸ್, ತಿಕ್ಲೋಳಿದ್ದಂಗಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ. ಹುಷಾರಿಲ್ಲ ಅಂತಂದರೆ ಇನ್ನು ಹೆಂಗಿದ್ರೆ ಏನು ಪ್ರಯೋಜನ ಫ್ರೆಂಡ್ಸ್. ನಾನಂತೂ ನನಗಂತೂ ಇಷ್ಟೊತ್ತು ಮಲಗಿದ್ದೆ ಮಲಗಿದ್ದೆ ಇನ್ನೇನು ಹಂಗೆ ರೆಸ್ಟ್ ತೊಗೊಂಡು ಹಂಗೆ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಅನ್ನೋಷ್ಟೊತ್ತಲ್ಲಿ ನನ್ನ ಮಗಳು ಬಂದಳು. ಅವಳ ನಿದ್ದೆ ಮಾಡೋಕ್ಕೆ ಬಿಡೋದೇ ಇಲ್ಲ ನನ್ನ ಮಗಳು. ಇನ್ನು ಅವಳು ಅಂಗನವಾಡಿಗೆ ಹೋದಾಗ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಅಂಗನವಾಡಿಗೆ ಬಿಟ್ಟರೆ ಮೂರು ಗಂಟೆವರೆಗೂ ಅಲ್ಲೇ ಇರ್ತಾಳೆ. ಸೊ ನಾವು ಹೋಗಿ ಮೂರು ಗಂಟೆ ಮೇಲೆ ಕರ್ಕೊಂಬರ್ತೀನಿ, ಮೂರು ಕಾಲ್ಗೆ ಹೋಗಿ. ಆ ಟೈಮಲ್ಲಿ ಮಲ್ಗೋಣ ಅಂದರೆ ಆ ಟೈಮಲ್ಲಿ ಮನೆ ಕೆಲಸನೋ ಅಡುಗೆ ಕೆಲಸನೋ ಮಧ್ಯಾಹ್ನ ಊಟ ಮಾಡೋದು ಇರುತ್ತೆ. ಸೊ ಅವೆಲ್ಲ ಸ್ಕಿಪ್ ಮಾಡಿ ನಾನು ಮಲ್ಗೋಕ್ಕಾಗಲ್ಲ. ಆಮೇಲೆ ಊಟ ಆದಮೇಲೆ ಮಲ್ಗೋಣ ಅಂದರೆ ಪಾಪುನ ಹೋಗಿ ಕರ್ಕೊಂಬರ್ಬೇಕು, ಆಮೇಲೆ ಅವಳು ಬಂದಮೇಲೆ ಅವಳು ನೋಡ್ಕೊಬೇಕು. ಸೊ ಇನ್ನು ನೈಟು ಹತ್ತುವರೆ ಹನ್ನೊಂದು ಗಂಟೆಗೆ ಮಲಗ್ತಾಳೆ ಫ್ರೆಂಡ್ಸ್ ನನ್ನ ಮಗಳು. ಅದರಲ್ಲೂ ಅಷ್ಟು ಲೇಟಾಗಿ ಮಲಗಿನೂ ಕೂಡ ಮೂರು ಗಂಟೆಗೆ ಎದ್ದೇಳೋದು, ಮತ್ತು ಬೆಳಗ್ಗೆ ಐದು ಗಂಟೆ ಆರು ಗಂಟೆಗೆ ಎದ್ದೇಳೋದು, ಆ ಥರ ಮಾಡ್ತಾಳೆ.
ಈ ಈ ಎಳ್ತಿಲ್ದಿರೋ ಟೈಮಲ್ಲಿ ಹಿಂಗಾದ್ರೇ ತುಂಬ ಕಷ್ಟ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಲಾಗಿನ್ನ ಜಾಸ್ತಿ ಆಗುತ್ತೆ. ನಾನು ನಿಮ್ಮ ಜೊತೆ ಫೇಸ್ ಪ್ಯಾಕ್ನ ಶೇರ್ ಮಾಡ್ಕೊತೀನಿ. ನನ್ನ ಹಸ್ಬೆಂಡು ಪಾಪನ ಕರ್ಕೊಂಡು ಅಂಗಡಿಗೆ ಹೋಗಿದ್ದಾರೆ, ಬ್ರೂ ಪ್ಯಾಕೆಟ್ ಹಾಲು ಮೊಸರು ತರೋಕ್ಕೆ ಹೋಗಿದ್ದಾರೆ. ಹಂಗೆ ನಾನು ಬಣ್ಣು ಬಣ್ಣಲ್ಲ ಬ್ರೆಡ್ಡು ಮತ್ತು ರಸ್ಕ್ ತೊಗೊಂಬನ್ನಿ ಪಾಪುಗೆ ಅಂತಂದೆ. ಸೊ ಅದನ್ನು ತರಕ್ಕೆ ಹೋಗಿದ್ದಾರೆ. ಹಂಗೆ ಬರುವಾಗ ಬ್ರೂ ಪ್ಯಾಕೆಟ್ ತೊಗೊಂಬನ್ನಿ, ಕಾಫಿ ಪೌಡ್ರ್ ಬೇಕಿತ್ತು ಫೇಸ್ ಪ್ಯಾಕ್ಗೆ. ಸೊ ಅದನ್ನು ಹಾಕಿ ಇವತ್ತು ಫೇಸ್ ಪ್ಯಾಕ್ ಶೇರ್ ಮಾಡ್ಕೊತೀನಿ. ಸೊ ಹುಷಾರಿಲ್ಲ ಈ ಮುಖಕ್ಕೆ ಇವಾಗ ಫೇಸ್ ಪ್ಯಾಕ್ ಬೇಕಾ ಅಂತ ಅನಿಸಿದೆ. ಬಟ್ ಆದರೂ ಕೂಡ ಪಿಂಪಲ್ಲು ಇನ್ನು ಮಾರ್ಕ್ ಆಗಿಬಿಡುತ್ತೆ, ಪಿಂಪಲ್ದು ಮಾರ್ಕು. ಈ ಪಿಂಪಲ್ ಹೋಗೇ ಇಲ್ಲ. ಸೊ ಫೇಸ್ ಪ್ಯಾಕ್ ಏನಾದರೂ ಹಚ್ಕೊಂಡ್ರೆ ಪಿಂಪಲ್ ಹೋಗುತ್ತೆ ಅಂತ. ಸೊ ನನಗೇನಾದರೂ ಪಿಂಪಲ್ದು ಮಾರ್ಕ್ ಆಗಿಬಿಡ್ತು ಅಂತಂದರೆ ಹಾಗೆ ಪರ್ಮನೆಂಟಾಗಿ ಒಳ್ಳೆ ಟ್ಯಾಟು ಹಾಕ್ಸ್ಕೊಂಡಂಗೆ ಇರುತ್ತೆ, ಹಂಗೆ ಉಳ್ದೋಗ್ಬಿಡುತ್ತೆ ಪಿಂಪಲ್ದು ಮಾರ್ಕು. ಅದಕ್ಕೆ ಇವಾಗೆ ಪೇ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಫೇಸು ಡಲ್ಲಾಗಿರೋ ಫೇಸು ಒಂದು ಸ್ವಲ್ಪ ಸ್ಟಾರ್ ಥರ ಫಲ ಫಲ ಅಂತ ಉಳಿಯುತ್ತೇನೋ ಅಂತ ಅಂದ್ಬಿಟ್ಟು ಒಂದು ಆಸೆ ಅಷ್ಟೇ ಫ್ರೆಂಡ್ಸ್. ಸೊ ಓಕೆ, ನಾನು ಫೇಸ್ ಪ್ಯಾಕ್ ಜೊತೆ ಮತ್ತೆ ನಿಮ್ಗೆ ಸಿಗ್ತೀನಿ. ಏನೇ ಐಸ್ ಕ್ರೀಮಾ? ಮತ್ತೆ ಐಸ್ ಕ್ರೀಮ್ ಕೊಡ್ಸ್ಕೊಟ್ರೇನ್ರಿ ಅವಳಿಗೆ?
ಹ್ಞೂ
ಹಿಂಗೆ ಹಾಳು ಮಾಡಾಕ್ರಿ ಅವಳನ್ನ ಐಸ್ ಕ್ರೀಮು. ಇನ್ನೇನು ಊಟ ಮಾಡ್ತಾಳೆ ಅವಳು? ಹಾಂ, ನಾ ನಂಗೆ ಬೇರೆ ತಂದಿದ್ದೀರಾ?
ಇಲ್ಲ.
ಏನು ಮಾಡ್ಬೇಕೇ? ಐಸ್ ಕ್ರೀಮ್ ಎಲ್ಲ ತಿನ್ನಬಾರ್ದು. ಏನು ಹುಡುಗಿನಪ್ಪ, ಹೇಳಿದ ಮಾತು ಕೇಳಲ್ಲಪ್ಪ, ಬ್ಯಾಡ್ ಗರ್ಲ್. ಇಲ್ಲ ಐಸ್ ಕ್ರೀಮ್ ಇಲ್ಲ ನಿಂಗೆ. ಹಾಗಾದ್ರೆ ಕರೆಕ್ಟ್ ಟೈಮ್ ನೋಡ್ಕೊಂಡಿದ್ವಿ, ಅವ್ನು ಬರೋ ಟೈಮಲ್ಲಿ ಕರೆಕ್ಟಾಗಿ ನೀವು ಹೋದರೆ ಅದೇ ಟೈಮ್ ಕರೆಕ್ಟಾಗಿ ಹೋದ್ ಹೋಯ್ತು ಅಂದರೆ ಅವನೇ ಹಾಲು ಮೊಸರು ತಂದ್ಕೊಂಬರ್ತಾನೆ.
ಅವನಿಗೆ ಹೇಳಕ್
ಅಮ್ಮ ಚಿಕ್ಕಿ ನೋಡ್ದಾ? ಚಿಕ್ಕಿ ನೋಡ್ದ? ಮಾತಾಡ್ಸ್ದಾ? ಏನು ಕೊಡ್ತಾ ಚಿಕ್ಕಿ? ತಿನ್ನೋದು ನೋಡು, ಐಸ್ ಕ್ರೀಮ್ ತಿನ್ನೋದು. ನಿಂಗೇನು ಚಳಿ ಅನ್ಸಲ್ಲೇನೆ?
ಒದಿಸಿದ್ರೆ ಅವಳು ಕಿತ್ತಾಕ್ ಕಿತ್ತಾಕ್ ಮಲ್ಕೊಂತಾಳೆ. ನಂಗೆ ಚಳಿಯಾಗಿ ಹೊತ್ಕೊಂಡಿರ್ತೀನಿ ನಾನು ತುಂಬ.
ಹ್ಞೂ
ಅವಳಿಗೊಂಚೂರು ಕಾಲ ಮೇಲೆ ಹಾಕಿದ್ರೆ ಒದ್ಬಿಟ್ಟು ಅದನ್ನ ತೆಗೆಸ್ಮೇಲೆ ಮತ್ತೆ ಮಲ್ಕೊಂತಾಳೆ ಅವಳು.
ಆಯ್ ಮಲ್ಕೊ ಒದ್ದಾಗ ಹಂಗೆ ಮಲ್ಕೊಂಡಿರ್ತಾಳೆ, ಆಮೇಲೆ ಮತ್ತೆ ಸೆಕೆ ಆಗಿದ ತಕ್ಷಣ ಅದು ತೆಗೆದು ಬಿಸಾಕ್ಬಿಟ್ಟು ಮತ್ತೆ ಇದು ಮಾಡ್ತಾಳೆ. ನಾಸವೇನು ತಂದ್ರ?
ಹ್ಞೂ
ತರಲಿಲ್ಲ ಅಷ್ಟೇ. ಮಗುಗೆ ಐಸ್ ಕ್ರೀಮ್ ಕೊಡ್ಸೋಕ್ಕಾಗತ್ತೆ, ನಿಮ್ಮ ಮಾವಂಗೆ ಸಮೋಸ ತರೋಕ್ಕಾಗತ್ತೆ, ನನಗೆ ಉಸಿರಾಡೋಕ್ಕಾಗ್ತಾ ಇಲ್ಲ, ನಾಸವಿನ್ ತಗೊಂಬನ್ನಿ ಅಂತಂದರೆ ತರೋಕ್ಕಾಗಲ್ಲಲ್ಲ.
ಸೊ ಏನು ಹೇಳ್ದೆ, ಮರ್ತದೆ ಮರ್ತದೆ.
ಹಾಂ, ತಂದಿದ್ದಾರೆ, ನಂಗೆ ಹೇಳೇ ಇಲ್ಲ ಫ್ರೆಂಡ್ಸ್. ಇದು ವರ್ಕ್ ಆಗಲ್ಲ ರೀ, ಅಡಲ್ಟ್ಸಾ ಇದು?
ಅಡಲ್ಟ್ಸ್ಗೂ ಮಕ್ಕಳಿಗೆಲ್ಲ ಒಂದೇನಂತೆ ಬರೋದು.
ಏ ಇಲ್ಲ, ಅಡಲ್ಟ್ಸ್ ಅಂತ ಇರುತ್ತೆ, ಎಕ್ಸ್ಟ್ರಾ ಪವರ್ ಇರುತ್ತೆ ಅದು. ಇದರಲ್ಲಿ ಏನಿರಲ್ಲ, ಇದು ಮಕ್ಳಿಗೆ ಹಾಕೋದು, ಚಿಕ್ಕ ಮಕ್ಳಿಗೆ ಹಾಕೋದು.
ಅದನ್ನೇ ಕೇಳಿದ್ದು. ಇಲ್ಲಿ ಸಿಗೋದಿದೆ. ಮೊನ್ನೆ ಅಪೋಲೋಗೆ ಹೋಗಿದ್ದೆ, ಯಾವಾಗಾದ್ರೂ ಹೇಳಿದ್ದಿದ್ರೆ ತಂದಿಡ್ತಾ ಇದ್ದೆ.
ನಾನು ಅವತ್ತು ಹೇಳಿದ್ದೆ, ನೀವು ಮರ್ತೋಗಿದ್ದೀರ ನನಗಿಂತ. ತಿರುಪತಿಯಲ್ಲೇ ಬಿಟ್ಬಿಟ್ಟು ಬಂದಿದ್ದಾರೆ ಫ್ರೆಂಡ್ಸ್ ಬ್ರೈನ್ನ.
ಸೊ ಇದು ನಾಸವಿನ್ ಮಕ್ಳಿಗೆ ಹಾಕೋದು, ಇದು ವರ್ಕ್ ಆಗಲ್ಲ ನನಗೆ, ಅದು ಟ್ರೈ ಮಾಡ್ತೀನಿ.
ಒಂದು ಡ್ರಾಪ್ ಹಾಕೋ ಕಡೆ ಮೂರು ಡ್ರಾಪ್ ಹಾಕು
ಯಾಕೆ ಸುರ್ಕೊಂಬಿಡ್ತೀನಿ ಒಳ್ಳೆ ಹಿಂಗೆ ಡ್ಯಾಮ್ ಓಪನ್ ಮಾಡ್ದಂಗೆ.
ಅಷ್ಟೇ. ಇವಾಗ ಡ್ಯಾಮ್ ಓಪನ್ ಆಗಿರೋದಕ್ಕೆ ಅದನ್ನ ಹಾಕ್ತಾ ಇರೋದು ನೀನು.
ಹೌದು ಫ್ರೆಂಡ್ಸ್, ಅವಾಗಿಂದ ಮಳೆ ಬರ್ತಾ ಐತೆ ಮೂಗಿಂದ. ನಂಗೆ ಮೂಗು ದಪ್ಪಾಗಿರೋದು ಅದಕ್ಕೆ.
ಹ್ಞೂ ಬಿಕ್ಕಳಿಕೆ ಬರುತ್ತಾ?
ಬಿಕ್ಲಿಕ್ಕೆ ಅವಾಗ ಅವಾಗ ಬರುತ್ತೆ.
ನಗು ಜಾಸ್ತಿ ಆಯಿತು ಅಂದ್ರೆ ತಕ್ಷಣ ಬಿಕ್ಕಳಿಕೆ ಸ್ಟಾರ್ಟ್ ಆಗುತ್ತೆ.
ಹಾಂ,
ಯಾಕೆಂದರೆ ಬಿಕ್ಕಳಿಕೆ ಬರ್ತಾ ಇದ್ದರೆ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ. ಹಾರ್ಟ್ ಪ್ರಾಬ್ಲಮ್ ಆಗ್ತಿದ್ದಲ್ಲಿ ಮೂಗಿನಲ್ಲಿ ಬರೋಕ್ಕೆ ಶುರುವಾಗುತ್ತೆ, ಮೂಗು ಪ್ರಾಬ್ಲಮ್ ಆಗುತ್ತೆ.
ಯಾವಾಗಲೂ ಬಿಕ್ಲಿಕ್ಕೆ ಬರಲ್ಲ.
ಯಾಕೆಂದರೆ ಬಿಕ್ಕಳಿಕೆ ಬಂತಂದರೆ ಇಲ್ಲಿ ಹಿಡಿಯುತ್ತೆ, ಎದೆ ಹಿಡಿಯುತ್ತೆ.
ಅತಿಯಾಗಿ
ಎದೆ ಹಿಡಿದಾಗ ಏನಾಗುತ್ತೆ, ಉಸಿರಾಟದಲ್ಲಿ ಒಂಥರ ಏರುಪೇರಲ್ಲಿ ಕಾಣ್ತಾ ಇರುತ್ತೆ.
ನನಗೇನಾಗುತ್ತೆ ಗೊತ್ತಾ, ಫಸ್ಟು ಚಳಿ ಆಗುತ್ತೆ. ಚಳಿ ಆಗಿದ ತಕ್ಷಣ ಮೂಗು ಕಟ್ಬಿಡುತ್ತೆ, ಆಮೇಲೆ ಉಸಿರಾಡೋಕ್ಕಾಗಲ್ಲ. ನಾನು ಅವಾಗ ಇದು ಹಚ್ಕೊಂಡ್ರೆ, ಅಮೃತಾಂಜನ ಏನಾದರೂ ಹಚ್ಕೊಂಡ್ರೆ ಅವಾಗ ಮೂಗಿಂದ ಡ್ಯಾಮ್ ಬರುತ್ತೆ, ಆಮೇಲೆ ಸರಿ ಹೋಗುತ್ತೆ.
ಯಾವ ಚಿಕ್ಕದ್ರು ಅದರಲ್ಲಿ ನಾನು ಒರೆಸ್ಕೊಂತ ಇದ್ದ ಟವಲ್ನ ಹಾಕೊಂಡಿದ್ದಾಳೆ, ಮೂಗು ಒರೆಸೋದಕ್ಕೆ ಪೂರ್ತಿಯಾಗಿ ಒದ್ದೆ ಮಾಡಿಟ್ಟಿದ್ದಾಳೆ.
ಹೊಸ ಟವಲ್ಲು.
ಅಲ್ಲ, ಇನ್ನೊಂದಿತ್ತು ನೋಡಿ ನಾನು.
ಹೊಸ ಟವಲ್ ನನಗೆ ತಕ್ಷಣ ಬೇಕಿತ್ತು, ಹೊಸ ಟವಲ್ಲೇ ಕಣ್ಣಿಗೆ ಕಾಣಿಸಿದ್ದು, ಬಟ್ ನಾನು ಒಟ್ಟ ಹೊಸ ಟವಲ್ ಮುಟ್ಟಿಲ್ಲ.
ಅದ ನಂದು ಹಳೆ ಟವಲ್ ಇನ್ನೊಂದಿತ್ತಲ್ಲ ಅದನ್ನೇ ತಗೊ.
ಟವಲಲ್ಲಿ ಸೀನ್ಕೊಂಡ್ರೆ ಬೇಗ ಕ್ಲಿಯರ್ ಆಗುತ್ತೆ ಮೂಗಲ್ಲಿ. ಹೊಟ್ಟೋಯ್ತಮ್ಮು.
ಅಲ್ಲ, ನಾನು ಸೀನು ಬೇಡ ಅನ್ನಲ್ಲ, ಅಕಸ್ಮಾತ್ ನಂಗೂ ಗೊತ್ತಿಲ್ದಿರ ನೀನು ಒಳಗಡೆ ಕೆಲಸದಲ್ಲಿದ್ದಾಗ ನಾನು ಅದರಲ್ಲೇ ತಗೊಂಡೋಗಿ ಮೈಯೆಲ್ಲ ಒರೆಸ್ಕೊಂಡ್ರೆ.
ಇಷ್ಟು ಸೀನ್ತಾ ಇದ್ದೀನಿ, ಇಷ್ಟು ಕೋಲ್ಡ್ ಒದ್ದಾಡ್ತಾ ಇದ್ದೀನಿ. ಐಸ್ ಕ್ರೀಮ್ ತಂದಿದ್ದಾರೆ ಫ್ರೆಂಡ್ಸ್ ನನಗೆ ತಿನ್ನೋಕ್ಕೆ.
ನಿಂಗೆ ತಂದಿಲ್ಲ.
ಕೇಳಿದ್ರೆ ಇಲ್ಲ ಐಸ್ ಕ್ರೀಮ್ ಬೇಕಂತ, ಮತ್ತೆ ಇನ್ಯಾರಿಗೆ ಅಪ್ಪನೂ ಬೇಡ ಅಂದರು.
ಫೋನ್ ಬರ್ತಾ ಇದೆ.
ಚೆನ್ನಾಗೈತೇನೆ ಐಸ್ ಕ್ರೀಮು?
ಹಾಂ ಹಾಂ ಅಣ್ಣ.
ಹಾಂ, ಹೆಂಗಿದೆ ಐಸ್ ಕ್ರೀಮು?
ಎಷ್ಟಣ್ಣ? ಹಾಂ ಸರಿ ಸರಿ ಅಣ್ಣ.
ಸೂಪರಾ? ಸೂಪರ್ ಅನ್ನೋದೊಂದು ಕಲ್ತ್ಕೊಂಡ್ಬಿಟ್ಟಿದ್ಯಾ ಹೇಳೋದು. ಬಾ, ಪೇಪರ್ ತಿಂತಾ ಇದೆಯಾ, ಕೊಡಿಲ್ಲಿ, ಕ್ಲಿ ತಕ್ಕೊಡ್ತೀನಿ, ಇದು ತಕ್ಕೊಡ್ರಿ.
ಹಾಂ ಸರಿ ಸರಿ ಅಣ್ಣ. ಓಕೆ ಓಕೆ.
ಎಲ್ಲರೂ ಎಲ್ಲರೂ ಐಸ್ ಕ್ರೀಮ್ ಮೇಲ್ಗಡೆಯಿಂದ ತಿಂದರೆ ನೀವೇನ್ರಿ ಕೆಳಗಡೆ?
ಏ ಅಲ್ಲಿ ಸೋರೋಗ್ತಾ ಇತ್ತು, ನಂಗೆ ಅಷ್ಟು ಗೊತ್ತಾಗಲ್ಲ.
ಒಳ್ಳೆ ಚಿಕ್ಕ ಮಕ್ಕಳ ಥರ. ಹ್ಞೂ ಅಮ್ಮ ನಂಗೆ ಕೊಡೆ, ನಂಗೆ ಕೊಡೆ ಐಸ್ ಕ್ರೀಮು ಕೊಡು ನಂಕ
ಚಿಕ್ಕದೇ ತಗೊಂಬಂದಿದ್ದು ಅದು ಕೂಡ.
ಸಾಕಿನ. ಅವಳಿಗೇನೋ ಈಟ್ ಬಾಡಿ ಅನ್ನೋದಕ್ಕೆ ಕೋಲ್ಡ್ ಆಗ್ತಾ ಇಲ್ಲ, ಇಲ್ಲಾಂದ್ರೆ ಅವಳಿಗೂ ಕೋಲ್ಡ್ ಆಗ್ತಾಯಿತ್ತು.
ಫ್ರೆಂಡ್ಸ್, ನಮ್ಮಪ್ಪ ನನಗೋಸ್ಕರ ಕಾಫಿ ಮಾಡಿಕೊಟ್ಟಿದ್ದಾರೆ. ಮೂಗಲ್ಲಿ ಸೇರ್ ಸೋರ್ತಿದೆ ಅಂತ ಅಂದ್ಬಿಟ್ಟು ತಲೆನೋವು ಅಂತ ಹೇಳಿದ್ದಕ್ಕೆ ಕಾಫಿ ಮಾಡಿಕೊಟ್ಟಿದ್ದಾರೆ ನಮ್ಮಪ್ಪ. ಗ್ರೇಟ್. ನನಗೂ ಅಪ್ಪಗೂ ಸಮೋಸ ಮತ್ತು ನಾನು ಕೇಳಿದ್ದಕ್ಕೆ ಬ್ರೂ ಪ್ಯಾಕೆಟ್ ತಂದಿದ್ದಾರೆ, ಕಾಫಿ ಪ್ಯಾ ಕಾಫಿದು. ಸೊ ನಾನು ಶೇರ್ ಮಾಡ್ಕೊತೀನಿ ಫೇಸ್ ಪ್ಯಾಕ್ ಹೇಗೆ ಮಾಡೋದಂತ.
ಈವ್ನಿಂಗ್ ಸಮೋಸ ತಿಂದಮೇಲೆ ಫೇಸ್ ಪ್ಯಾಕ್ ಹಾಕ್ಕೊತಿದ್ದೀನಿ. ಸೊ ಈ ಫೇಸ್ ಪ್ಯಾಕ್ಗೆ ಕಡಲೆ ಹಿಟ್ಟು ಬೇಕು. ಸೊ ಒಂದು ಬೌಲಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಹನಿ ಹಾಕ್ಕೊತಾ ಇದ್ದೀನಿ.
ಹ್ಞೂ. ಆಲ್ರೆಡಿ ಆನ್ ಆಗಿದೆಯಾ?
ಸೊ ಫೇಸ್ ಪ್ಯಾಕ್ ಮಾಡುವಾಗ ನನ್ನ ಹಸ್ಬೆಂಡ್ ಏನು ಹೇಳಿದ್ರು ಅಂತ ಕೇಳಿ.
ಇನ್ನ ಫೇಸ್ ಪ್ಯಾಕ್ ಚೆನ್ನಾಗಿ ಬರಬೇಕು ಅಂತಂದರೆ ಹನಿ ಮತ್ತು ಒಂದು ಸ್ವಲ್ಪ ಸಕ್ಕರೆ, ಬೆಲ್ಲ ಎಲ್ಲ ಹಾಕ್ಬಿಟ್ಟು ಮುಖಕ್ಕೆ ಹಚ್ಕೊಂಡು ಇರುವೆ ಗೂಡು ಹತ್ರ ಇಡು, ಕೆಂಪಗೆ ಮಾಡಕತ್ತೆ.
ನೋಡಿದ್ರ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಎಂಥ ಮಾತಾಡ್ಬಿಟ್ರು. ಸಕ್ಕರೆ ಹನಿ ಎಲ್ಲ ಹಚ್ಕೊಂಡು ಕ ಇರುವೆ ಗೂಡು ಹತ್ರ ಇಟ್ಬಿಡ್ಬೇಕಂತ, ಅವಾಗ ಚೆನ್ನಾಗಾಗುತ್ತಂತೆ ಫೇಸು ಕೆಂಪಗೆ. ಈಗ ನಾನು ಇದಕ್ಕೆ ಕಡಲೆ ಹಿಟ್ಟು, ಹನಿ ಮತ್ತು ಅರ್ಶಿನ, ಹಾಲು, ಕಾಫಿ ಪೌಡ್ರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಫೇಸ್ಗೆ ಅಪ್ಲೈ ಮಾಡ್ಕೊತಿದ್ದೀನಿ. ನನ್ನ ಮಗಳು ಇದನ್ನ ನೋಡಿ ತಿನ್ನೋದು ಅಂದ್ಕೊಂಡು ನನಗೆ ಆ ಅಂತ ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ತಿದ್ಲು. ಆಮೇಲೆ ಇದು ಫೇಸ್ ಪ್ಯಾಕಮ್ಮ, ಫೇಸ್ಗೆ ಹಾಕ್ಕೊಳ್ಳೋದು, ತಿನ್ನೋದಲ್ಲ ಅಂತ ಹೇಳಿದೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಫೇಸ್ಗೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಈ ಫೇಸ್ ಪ್ಯಾಕು, ತುಂಬ ವರ್ಕ್ ಆಗುತ್ತೆ. ಸ್ಕಿನ್ನು ರಿಂಕಲ್ಸ್ ಎಲ್ಲ ಇದ್ದರೆ ಟೈಟ್ ಆಗುತ್ತೆ, ಹಾಗೆ ಡಾರ್ಕ್ ಸರ್ಕಲು, ಡಾರ್ಕ್ ಮಾರ್ಕ್ಸು ಎಲ್ಲ ಇದ್ದರೆ ಕ್ಲಿಯರ್ ಆಗುತ್ತೆ. ಈ ಫೇಸ್ ಪ್ಯಾಕು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನಾನೆಲ್ಲ ಅಪ್ಲೈ ಮಾಡ್ಕೊಂಡಾಯಿತು. ಸೊ ಇದನ್ನ ಹೀಗೆ ಟ್ವೆಂಟಿ ಮಿನಿಟ್ಸ್ ಬಿಡಬೇಕು. ಸೊ ಈಗ ನೋಡಿ ಕ್ಲೀನಾಗಿ ಒಣಗಿದೆ. ನನ್ನ ಫೇಸ್ ಒಳ್ಳೆ ದೆವ್ವ ಥರ ಕಾಣ್ತಾ ಇದ್ದೀನಿ ಅಂತ ಯಾರೂ ಭಯ ಪಡ್ಕೊಬೇಡಿ. ಸೊ ಇವಾಗ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಸೊ ನೋಡಿ ಹೇಗೆ ಕಾಣುತ್ತೆ ಅಂತ. ಸೊ ಫೇಸ್ ಫುಲ್ಲು ಫ್ರೆಶ್ಶಾಗಿ ಕಾಣ್ತಾ ಇದೆ. ಫಸ್ಟ್ ಟೈಮೇ ಗ್ಲೋ ಗೊತ್ತಾಗಲ್ಲ, ಬಟ್ ನನಗೆ ಫ್ರೆಶ್ಶಾಗಿ ಫೀಲ್ ಆಗ್ತಾಯಿದೆ. ನಿಜವಾಗ್ಲೂ ಇದನ್ನ ಇನ್ನೊಂದು ಸರಿ ಟ್ರೈ ಮಾಡಿದ್ರೆ ಖಂಡಿತ ನನಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಪಿಂಪಲ್ಸ್ ಎಲ್ಲ ಹೋಗುತ್ತೆ. ಸೊ ಈಗ ಫ್ರೆಶ್ಶಾಗಿ ಕಾಣ್ತಾಯಿದೆ ಫೇಸು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.